ಮಿರಾಕಲ್ ವಿಷ್ಣು ಸರ್ ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ಆ, ನಾನು ವಿಷ್ಣು ಸರ್ ಅವರ ಅಭಿಮಾನಿ, ಆ, ಅವರ ಆರಾಧಕನೂ ಹೌದು ನಾನು. ನನಗೆ ಆ, ಒಂದ್ಸಲ ಏನಾಗುತ್ತೆ, ನಾನು ಇನ್ನೂ ಚಿತ್ರರಂಗಕ್ಕೆ ಬಂದಿರಲಿಲ್ಲ, ಬರೋದಕ್ಕಿಂತ ಹಿಂದೆ ಇದೆ ಆ್ಯಕ್ಚುಲಿ. ನಮ್ಮ ಸಿಸ್ಟರ್ ಸೂಪರ್ ಸ್ಟಾರ್ ಸರ್ ಅವ್ರ ಜೊತೆಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಒಂದು ಕಾಲ. ನಾನು ಹಾಡು ಹಾಡುಗಾರ, ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ನಾನು ಮ್ಯೂಸಿಕ್ಕಿಂದ ಆ್ಯಕ್ಟರ್ ಆದಂಥವನು. ನನಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಾವುದೋ ಒಂದು ಹಾಡು ಹಾಡಿದ್ದೆ. ವಿಷ್ಣು ಸರ್ ಅವರು ನಮ್ಮ ಮನೆಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಶರಣ್ ಬೇಕು. ನಾನು ನನಗೆ ಯಾಕೆ ಫೋನ್ ಬರುತ್ತೆ, ವಿಷ್ಣು ಸರ್ ಅವ್ರು ಮಾತಾಡ್ಬೇಕಂತೆ. ನಾನು ಫೋನ್ ಎತ್ಕೊಂಡು ಮಾತಾಡ್ಬೇಕಾ, ಏನ್ ಚೆನ್ನಾಗಿ ಹಾಡ್ತೀರಿ ನೀವು ಅಂತಂದ್ರು. ಸರ್ ಏನ್ ನೋಡಿದ್ರಿ ನೀವು, ನಿನ್ನ ಹುಡುಕಿದ್ದೀನಪ್ಪ ನಾನು, ನೀನ್ ಯಾವುದೋ ಟಿವಿಲಿ ಬರ್ತಾ ಇತ್ತು, ಈ ಹುಡುಗ ಯಾರು ಈ ಹುಡುಗ ಯಾರು ಅಂತ ನಾನು ನೋಡಿದೆ. ಆಮೇಲೆ ಗೊತ್ತಾಯ್ತು ಶ್ರುತಿ ಬ್ರದರ್ ಅಂತ. ಆಮೇಲೆ ಶ್ರುತಿ ನಂಬರ್ ನನ್ನ ಹತ್ರ ಇದೆಯಲ್ಲ ಅಂತ ಮಾಡಿದೆ. ಏನ್ ಚೆನ್ನಾಗಿ ಹಾಡ್ತಿರೋದು, ಹೆಂಗೆ ಎಲ್ಲಿ ಕಲ್ತೀರಿ ಸರ್? ನಾನು ಕಲ್ತಿಲ್ಲ ಸರ್. ಅವರು ಒಂದು ಹತ್ತು ನಿಮಿಷ ಮಾತಾಡ್ತಾನೆ ಇದ್ದಾರೆ, ನಾನು ಬರೀ thanks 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 ಹೇಳ್ತಾ ಇದ್ದೀನಿ. ಆಮೇಲೆ ಲಾಸ್ಟ್ ನನಗೆ ಎಷ್ಟು ಸಲ thanks ಅಲ್ಲಿ ಬೇರೆ ಏನಾದ್ರು ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ನಾನು ಮಾತು ಬರ್ತಾ ಇಲ್ಲ ನನಗೆ. ಸರ್ ನನಗೆ thanks ಬಿಟ್ಟು ಬೇರೆ ಏನೆಲ್ಲ ಗೊತ್ತಾಗ್ತಾ ಇಲ್ಲ ಸರ್. ಅದಕ್ಕೆ ಅವ್ರೇನಂದ್ರು, ನನಗೂ ಅಷ್ಟೇನಪ್ಪ, ನೀನು ಚೆನ್ನಾಗಿ ಹಾಡ್ತೀಯ ಅಂತ ನಮ್ಗೆ ಬಿಟ್ಟು ನನಗೂ ಬೇರೆ ಏನು ಹೇಳೋದು ಗೊತ್ತಾಗ್ತಾ ಇಲ್ಲ ಅಂತ. ಎಂಥ ಮಾತು. ಇವತ್ತು ಅವ್ರ ಜೊತೆ ಒಂದೇ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದೆ. ಅದು ಒಂದೇ ಒಂದು ಸಿನಿಮಾದಲ್ಲಿ ಒಂದೇ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದಂಥ ನೆನಪು, ಅನುಭವ ಆ, ನನಗೆ ಆ, ನನ್ನ ಜೀವನ ಪರ್ಯಂತರ ಅದು ಸಾಕು ನನಗೆ. ಆ, ವಿಷ್ಣು ಸರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ ಅಂತ ಹೇಳ್ಕೊಂಡು ನಾನು ಕೊನೆ ಉಸಿರಿನ ತನಕ ಹೆಮ್ಮೆಯಿಂದಲೇ ನಾನು ಇರ್ತೀನಿ ಅನ್ನೋದಕ್ಕೆ ಆ ಒಂದೇ ಒಂದು ಸೀನ್ ಸಾಕು. ಅವರು ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷಗಳ ನಂತರ, ಅದು ಮೂರನೇ ಮೂರನೇ ಸಿನಿಮಾ ನಮ್ದು, ಇಪ್ಪತ್ತೈದು ವರ್ಷಗಳ ನಂತರನೂ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ವಿಷ್ಣು ಸರ್ ಅವರು ಮತ್ತೆ ಆಪ್ತ ಮಿತ್ರ ಅನ್ನೋ ಸಿನಿಮಾ, ಈ ಸಿನಿಮಾದ ಜೊತೆಯಲ್ಲಿ ಕೊಂಡಿ ಹಾಕೊಂಡಿರುವಂಥದ್ದು, ಲಿಂಕ್ ಆಗಿರುವಂಥದ್ದು, ಅವರು ನಮ್ಮಿಬ್ಬರ ಜೊತೆಯಲ್ಲಿ ಇರುವಂಥದ್ದು ಇದೆ ಗೊತ್ತಾ? ಇದೇ ಸಾಕ್ಷಿ ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷ ಆದ್ರೂ ಕೂಡ ನನ್ನ ಜೊತೆಯಲ್ಲಿದೆ ಅಂತ ಅನ್ನೋದಕ್ಕೆ ಇವತ್ತು ಹೆಮ್ಮೆಯಾಗಿ ಹೇಳ್ತೀನಿ. ಈ ಸಿನಿಮಾದಲ್ಲಿ ವಿಷ್ಣು ಸರ್ ಇದ್ದಾರೆ ಅಂತ ಹೇಳಲ್ಲ, ವಿಷ್ಣು ಸರ್ ಅವರ ಸಿನಿಮಾದಲ್ಲಿ ನಾನಿದ್ದೀನಿ. ಪಿಕ್ಚರ್ ಅವ್ರು ಇರುವಂತ ಸಿನಿಮಾದಲ್ಲಿ ನಾವಿದ್ದೀವಿ ಅಂತ ಅನ್ನುವಂಥದ್ದು, ಇದನ್ನ ಒಳಗಡೆ ತರುವಂಥದ್ದು, ಇನ್ಕಾರ್ಪೊರೇಟ್ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ವಿಚಾರ ಅಂತಂದ್ರೆ ಈ ಶೋ ಈ ಶೋಲ್ಡರ್ಸ್ ಮಾತ್ರ ಗೊತ್ತು. ಒಂದು ಸಣ್ಣ ಮಿಸ್ ಹೊಡೆದ್ರು ಕೂಡ ಎಂಥ ದೊಡ್ಡ ಪ್ರಪಾತ ಅದು ಅಂತ ಅನ್ನುವಂಥದ್ದು. ಯಾಕಂದ್ರೆ ಇದನ್ನ ಅವರನ್ನ ಹೇಗೆ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ. ಅವರಿಗೆ ಎಷ್ಟು thanks ಹೇಳಿದ್ರು, ಆಕ್ಚುಲಿ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು ಸರ್. ಅವ್ರ ಮೇಲಿಂದನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ, ಇವತ್ತಿಗೂ ಕೂಡ ಈ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಇವೆಲ್ಲರ ಆಶೀರ್ವಾದ, ಇವರೆಲ್ಲರ ಅನುಗ್ರಹನೇ ಕಾರಣ. ಮತ್ತೊಮ್ಮೆ ಆ, ನಿಮ್ಮೆಲ್ಲರಿಗೂ ಕೂಡ ಈ ಸಿನಿಮಾನ ಕೈ ಹಿಡಿದು ಅಪ್ಪುಕೊಂಡು ಈ ಸಿನಿಮಾನ ಹಿಂಗೆ ಎತ್ತು ನಿಮ್ಮ ಮಡಿಲಿನ ಮೇಲೆ ಇಟ್ಕೊಂಡಿದ್ದೀರಿ. ಇದೆಲ್ಲದಕ್ಕೂ ಇದನ್ನ ಬರೀ thanks ಹೇಳೋದಕ್ಕಷ್ಟೇ ಬಂದಿರೋದು. ನಾನು ಇಲ್ಲಿರೋರ್ಗೆ ಯಾರಿಗೂ thanks ಇವತ್ತು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅರ್ಧ ಅರ್ಧ ಗಂಟೆ ಬೇಕು ನಂಗೆ ಒಬ್ಬೊಬ್ಬರಿಗೆ. ಇವತ್ತು ನಮ್ಮವ್ರಿಗೆ thanks ಹೇಳೋದಕ್ಕೆಲ್ಲ ಬಂದಿರೋದು, ನಿಮ್ಗಳಿಗೆ thanks ಹೇಳೋದಕ್ಕೆ ಬಂದಿದ್ದೀನಿ. Thank you, thank you, thank you so much.